John fourteen, verse twelve.
ಯೋಹಾನ ಹದ್ನಾಲ್ಕು ಹನ್ನೆರಡನೇ ವಚನ.
You are going to do greater works in your life than I have done.
ನೀವು ನಾನು ಮಾಡಿದ ಕಾರ್ಯಗಳಿಗಿಂತ ಮಹತ್ತಾದ ಕಾರ್ಯಗಳನ್ನ ನೀವು ಮಾಡುವಂತವರಾಗಿದ್ದೀರಾ ಅಂತ ಹೇಳಿದ್ರು.
I'm praying for that, he says.
ಅವ್ರು ಹೇಳ್ತಾರೆ, ನಾನು ನಿಮ್ಗೆ ಅದಕ್ಕಾಗಿ ಪ್ರಾರ್ಥಿಸ್ತೀನಿ ಅಂತ.
How many of you want others in your church to do more wonderful things than you are doing?
ನೀವು ಎಷ್ಟು ಜನ ಇದನ್ನ ಬಯಸ್ತೀರಾ? ಸಭೆಯಲ್ಲಿ ಇರುವಂತವರು ನಿಮಗಿಂತ ಅದ್ಭುತವಾದ ಕಾರ್ಯಗಳನ್ನ, ಹೆಚ್ಚಾದ ಕಾರ್ಯಗಳನ್ನ ಮಾಡ್ಬೇಕು ಅಂತ ಬಯಸ್ತೀರ?
That other people in the church will esteem that brother more than you,
ಆ ಆ ಒಂದು ಇತರ ಇತರ ಸಹೋದರ ಸಹೋದರಿಯನ್ನ ಸಭೆಯಲ್ಲಿ ಇನ್ನೂ ಹೆಚ್ಚಾಗಿ ಅವರನ್ನ ಸನ್ಮಾನಿಸ್ಬೇಕು ನಿಮಗಿಂತ ಅಂತ ಬಯಸ್ತೀರ?
or that people will esteem that sister more than you, sister.
ಆ ಒಂದು ಸಹೋದರಿಯನ್ನ ನಿಮಗಿಂತ ಹೆಚ್ಚಾಗಿ ಸನ್ಮಾನಿಸೋದನ್ನ ನೀವು ಬಯಸ್ತೀರ?
If you have that type of heart, you have the heart of Jesus Christ.
ನಿಮಗೆ ಅಂತ ಒಂದು ಹೃದಯ ಇದೆ ಅಂದ್ರೆ ನಿಮಗೆ ಯೇಸು ಸ್ವಾಮಿಯ ಹೃದಯ ಇದೆ ಅಂತ ಅರ್ಥ.
There's another spirit we read of in the Bible also.
ಆದ್ರೆ ಬೈಬಲ್ನಲ್ಲಿ ನಾವು ಇನ್ನೊಂದು ಆತ್ಮದ ಬಗ್ಗೆ ಕೂಡ ನೋಡ್ತೇವೆ.
We read about it in Isaiah fourteen and Ezekiel twenty-eight.
ಯೆಶಾಯ ಹದ್ನಾಲ್ಕು, ಎಜಿಕಿ ಹೆಜ್ಕೀಲ ಇಪ್ಪತ್ತೆಂಟನೇ ಅಧ್ಯಾಯದಲ್ಲಿ ಈ ಆತ್ಮವನ್ನ ನೋಡ್ತೇವೆ ನಾವು.
Something that happened before Adam was created.
ಆದಾಮನು ಸೃಷ್ಟಿ ಹೊಂದೋದಕ್ಕಿಂತ ಮೊದಲು ನಡೆದ ಕಾರ್ಯ ಇದು.
God made all the angels.
ಆ ದೇವರು ಎಲ್ಲ ದೇವದೂತರನ್ನ ಸೃಷ್ಟಿಸಿದ್ರು.
He made one angel to be the head of all the angels.
ಈ ಎಲ್ಲ ದೇವದೂತರಿಗೆ ಒಬ್ಬ ನಾಯಕನನ್ನ ಮಾಡಿದ್ರು.
We don't know what it was. Some people say it was his name was Lucifer,
ಕೆಲವರು ಹೇಳ್ತಾರೆ ಆತನ ಹೆಸರು ಲೂಸಿಫರ್ನು ಅಂತ.
but we don't know his real name.
ಆದ್ರೆ ಆತನ ನಿಜವಾದ ಹೆಸರು ಗೊತ್ತಿಲ್ಲ.
But he had one desire.
ಆದ್ರೆ ಆತನಿಗೆ ಒಂದು ಆಸೆ ಇತ್ತು.
I must show I'm better than all the others, greater than all others, higher than all the others.
ಆತನಿಗೆ ಒಂದು ಆಸೆ ಇತ್ತು, ನಾನು ಎಲ್ಲರಿಗಿಂತ ಉತ್ತಮನಾಗ್ಬೇಕು, ನಾನು ಎಲ್ಲರಿಗಿಂತ ಆ ಪರಾಕ್ರಮಿ ಆಗ್ಬೇಕು ಅಂತ.
He was like an elder brother in a church who always wants to go and show I'm better than everybody else.
ಅವನು ಹೇಗೆ ಅಂದ್ರೆ, ಒಬ್ಬ ಸಭೆಯಲ್ಲಿ ಹಿರಿದ ಹಿರಿಯನಾದವನು ನಾನು ಎಲ್ಲರಿಗಿಂತ ಯಾವಾಗ್ಲೂ ಮೇಲೆ ಹೋಗ್ಬೇಕು ಅಂತ ಬಯಸುವನು.
Yeah. We have seen some elders like that in C F C also.
C F C ನಲ್ಲಿ ಕೂಡ ಅಂತ ಹಿರಿಯರನ್ನ ನಾವು ನೋಡಿದೀವಿ.
And God always brings them down after some time.
ಕೆಲವು ಸಮಯದ ನಂತರ ದೇವರೇ ಅವ್ರನ್ನ ಕೆಳಗಡೆ ಇಳಿಸ್ತಾರೆ.
That's what he did with, the, with Lucifer.
ಲೂಸಿಫರ್ನ ವಿಷಯದಲ್ಲಿ ಕೂಡ ಹಾಗೆ ಆಯ್ತು.
He became so proud, he wanted to go higher than God also.
ಅವನು ಎಷ್ಟು ಅಹಂಕಾರಿಯಾದ ಅಂದ್ರೆ ದೇವರಿಗಿಂತ ಮೇಲೆ ಹೋಗ್ಬೇಕು ಅಂತ ಬಯಸ್ದ.
God pushed him down and he became the devil.
ದೇವರು ಆತನ ಕೆಳಗಡೆ ತಳ್ಳಿದ್ರು, ಆತನೇ ಆ ದೇ- ದೆವ್ವಬಾಧನು ಸೈತಾನ.
The devil was once the most beautiful angel in the whole universe.
ಅವನು ಈ ಎಲ್ಲ ಪ್ರಪಂಚದಲ್ಲಿ ಆ ಅವನು ಬಹಳ ಸುಂದರನಾಗಿದ್ದನು ಒಂದು ಸಮಯದಲ್ಲಿ.
But when he wanted to become higher and higher, God pushed him down and he became the devil.
ಆದ್ರೆ ಅವನು ಎಲ್ಲಿ ನಾನು ಮೇಲೆ ಹೋಗ್ಬೇಕು ಮೇಲೆ ಹೋಗ್ಬೇಕು ಅಂತ ಬಯಸಿದನೋ ಅವಾಗ ದೇವರು ತಳ್ಳಿದ್ರು.
So sin, that's how sin came into the world.
ಹಾಗೆ ಪಾಪವು ಕೂಡ ಈ ಲೋಕದಲ್ಲಿ ಬಂದಿದ್ದು.
When one created being, instead of being subject to God, wanted to go higher and higher and higher and higher.
ಒಂದು ಸೃಷ್ಟಿಸಲ್ಪಟ್ಟ ಆ, ವ್ಯಕ್ತಿ ಆ, ತಾನು ಆ, ನಾನು ಇನ್ನೂ ಮೇಲೆ ಹೋಗ್ಬೇಕು ಮೇಲೆ ಹೋಗ್ಬೇಕು ಅಂತ ಬಯಸೋ ಸಮಯದಲ್ಲಿ ನಡೆದ ಕಾರ್ಯ ಇದು.
God pushed that person right down to the pit.
ದೇವರು ಆತನನ್ನ ಒಂದು ಪಾತಾಳದ ತಳಕ್ಕೆ ತಳ್ಳಿಬಿಟ್ರು.
That is a law
ಅದು ಒಂದು ನಿಯಮವಾಗಿದೆ
in the, in the universe.
ಈ ಒಂದು ಪ್ರಪಂಚದಲ್ಲಿ.
Those who exalt themselves, God will humble them.
ಯಾರು ತಮ್ಮನ್ನು ತಾವು ಮೇಲೆ ಎತ್ತಲು ಬಯಸ್ತಾರೆ, ದೇವರು ಅವರನ್ನ ತಗ್ಗಿಸ್ತಾರೆ.
Whether it's a devil or an angel
ಅದು ಸೈತಾನನಾಗಿರ್ಬೋದು ಅಥವಾ ದೇವದೂತನಾಗಿರ್ಬೋದು,
or a brother or an elder
ಸಹೋದರ ಆಗಿರ್ಬೋದು, ಒಬ್ಬ ಹಿರಿಯನಾಗಿರ್ಬೋದು,
or a bishop or a pope or anybody.
Bishop ಆಗಿರ್ಬೋದು, ಪೋಪನಾಗಿರ್ಬೋದು, ಯಾರೇ ಆಗಿರ್ಬೋದು.
Anybody who tries to go exalt himself over others, God will push him down.
ಯಾರು ತನ್ನನ್ನು ತಾನು ಮೇಲೆ ಎತ್ತಲು ಎತ್ತಲು ಪ್ರಯತ್ನಿಸ್ತಾರೆ, ದೇವರು ಅವ್ರನ್ನ ಕೆಳಗಡೆ ತಳ್ತಾರೆ.
And that is the first sin that came in this universe.
ಇದು ಬಂದಂತ ಮೊದಲ ಪಾಪವಾಗಿದೆ ಈ ಲೋ ವಿಶ್ವದಲ್ಲಿ.
Not, not Adam eating the fruit. That was much, many years later.
ಆದಾಮನು ಆ ಹಣ್ಣು ತಿಂದಿದ್ದು ಅಲ್ಲ, ಯಾಕೆಂದ್ರೆ ಅದು ಬ- ನಡೆದಿದ್ದು ಬಹಳ ಸಮಯದ ನಂತರ.
Long before Adam, there was this angel who became the devil.
ಈ ಆದಾಮನಿಗಿಂತ ಮೊದಲು ಈ ಆ, ದೇವದೂತನು ಸೈತಾನನಾದನು.
So sin did not come by murder or adultery or anything like that.
ಪಾಪ ಬಂದಿದ್ದು ಆ ಕೊಲೆ ಮಾಡೋದ್ರಿಂದ ಆಗ್ಲಿ ವ್ಯಭಿಚಾರದಿಂದ ಆಗ್ಲಿ ಅಲ್ಲ.
We, we think that murder, adultery, stealing, those are the big sins.
ನಾವು ಅಂದ್ಕೊಳ್ತೀವಿ ಆ, ಕೊಲೆ ಮಾಡುವಂಥದ್ದು, ವ್ಯಭಿಚಾರ, ಕಳ್ಳತನ ಮಾಡುವಂಥದ್ದು ಅದು ದೊಡ್ಡ ಪಾಪಗಳು ಅಂತ.
Yes, they are big sins, very serious.
ಹೌದು, ಅದು ಗಂಭೀರವಾದದ್ದು, ದೊಡ್ಡ ಪಾಪಗಳೇ.
Worse than all that is pride.
ಅದಕ್ಕಿಂತ ಹೆಚ್ಚಾದದ್ದು ಗರ್ವ.
To want to go higher and push other people down.
ನಾವು ಮೇಲೆ ಹೋಗ್ಬೇಕು ಅಂತ ಬಯಸಿ ಇತರರನ್ನ ಕೆಳಗೆ ತಳ್ಳುವಂಥದ್ದು.
To show that I am better than everybody.
ಹಾಗೆ ನಾನು ತೋರಿಸುವಂಥದ್ದು ನಾನು ಎಲ್ಲರಿಗಂತನೂ ಉತ್ತಮನು ಅಂತ.
If you want to build a good church in any place,
ಯಾವುದೇ ಸ್- ಸ್ಥಳದಲ್ಲಿ ನೀವು ಒಂದು ಒಳ್ಳೆಯ ಸಭೆಯನ್ನ ಕಟ್ಟಬೇಕು ಅಂದ್ರೆ
this spirit of the devil must be cast out completely.
ಈ ಒಂದು ಸೈತಾನನ ಆತ್ಮದ ತೆಗೆದು ಹಾಕಲ್ಬೇಕು ಪಡಬೇಕು.
The elders must become servants.
ಹಿರಿಯರು ಸೇವಕರಾಗ್ಬೇಕು.
And everybody must be eager to serve others, not to show that I'm better than them.
ಎಲ್ಲರೂ ಇತರರ ಸೇವೆ ಮಾಡೋದನ್ನ ಬಯಸ್ಬೇಕು, ನಾನು ಉತ್ತಮನು ಅಂತ ತೋರಿಸೋದು ಬಯಸಬಾರ್ದು.
Because that's the spirit of Christ.
ಯಾಕೆ ಅಂದ್ರೆ ಅದು ಆ ಕ್ರಿಸ್ತನ ಆತ್ಮ.
So when you think of how Jesus came,
ಆ ನೀವು ಯೋಚನೆ ಮಾಡಿದ್ರೆ ಯೇಸು ಸ್ವಾಮಿ ಹೇಗೆ ಬಂದ್ರು ಅಂತ,
how did he do? How did he come?
ಅವ್ರು ಹೇಗೆ ಬಂದ್ರು?
He was already equal with God.
ಅವರು ದೇವರಿಗೆ ಸಮನಾಗಿದ್ರು,
There was no higher place.
ಅದಕ್ಕಿಂತ ಹೆಚ್ಚಿನ ಸ್ಥಳವಿಲ್ಲ.
And he did not seek to go above his Father.
ಆ ತಂದೆಗಿಂತ ಇನ್ನು ಮೇಲೆ ಹೋಗ್ಬೇಕು ಅಂತ ಬಯಸ್ಲಿಲ್ಲ ಅವರು.
He came down.
ಅವರು ಕೆಳಗೆ ಬಂದ್ರು.
There were three steps.
ಅಲ್ಲಿ ಮೂರು ಸ್ತರಗಳಿದೆ.
He first, he came all the way down and became a man.
ಅವರು ಅಲ್ಲಿಂದ ಕೆಳಗಡೆ ಬಂದು ದೇವರ ಸಮಾನತೆಯಿಂದ ಬಂದು ಮನುಷ್ಯನಾದನು.
Philippians two and verse six and seven.
Philippi ಎರಡು ಆರನೇ ವಚನ.
Though he was God, he emptied himself and came down and became a man.
ದೈವ ಸ್ವರೂಪನಾಗಿದ್ದರೂ ದೇವರಿಗೆ ಸರಿಸಮಾನನಲ್ಲವೆಂದು ಎನಿಸದೆ ಮನುಷ್ಯನಾದನು.
Then, now picture this in your mind.
ಇದನ್ನ ನೀವು ಚಿತ್ರಣ ಮಾಡಿ ಮನಸ್ಸಿನಲ್ಲಿ.
Here is the one spirit of an angel who became the devil, wanting to go up and up and up and up.
ಒಂದು ಕಡೆ ನಾವು ನೋಡ್ತೇವೆ ಆ ಒಂದು ಆ ದೇವದೂತನಲ್ಲಿದ್ದಂತ ಆತ್ಮ ನಾನು ಮೇಲೆ ಹೋಗ್ಬೇಕು ಹೋಗ್ಬೇಕು ಅಂತ ಬಯಸೋದು.
Here's the spirit of Christ that's seeing to come down and down and down and down and down.
ಇಲ್ಲಿ ಕ್ರಿಸ್ತನ ಆತ್ಮ ತಾನು ಕೆಳಗಡೆ ತಳಗೆ ಹೋಗ್ಬೇಕು, ತಗ್ಗಿಸ್ಕೊಳ್ಬೇಕು ಅನ್ನುವಂಥದ್ದು.
These are the two spirits operating in the world all the time.
ಈ ಒಂದು ಎರಡು ಆತ್ಮಗಳು ಈ ಲೋಕದಲ್ಲಿ ಯಾವಾಗ್ಲೂ ಕಾರ್ಯರೂಪದಲ್ಲಿದೆ,
Everywhere.
ಎಲ್ಲ ಕಡೆ,
One going in the world or in the church.
ಆ ಲೋಕದಲ್ಲಾಗಿರ್ಬೋದು ಅಥವಾ ಸಭೆಯಲ್ಲಾಗಿರ್ಬೋದು.
One spirit wanting to go up and up and up and up and up and up.
ಕೆಲವು ಆತ್ಮ ನಾನು ಮೇಲೆ ಹೋಗ್ಬೇಕು ಮೇಲೆ ಹೋಗ್ಬೇಕು ಅಂತ ಬಯಸುವಂತ,
The other seeking to go down and down and down and down and down.
ಇನ್ನೊಂದು ಆತ್ಮ ತಾನು ಕೆಳಗಡೆ ಹೋಗ್ಬೇಕು ಕೆಳಗೆ ಹೋಗ್ಬೇಕು ಅಂತ ಬಯಸುವ.
This is the spirit of Satan and this is the spirit of Christ.
ಇದು ಸೈತಾನನ ಆತ್ಮ, ಇದು ಕ್ರಿಸ್ತನ ಆತ್ಮ.
And all of us are following one of these.
ನಾವು ಎಲ್ಲರೂ ಇದರಲ್ಲಿ ಒಂದನ್ನ ಆ ಹಿಂಬಾಲಿಸ್ತಾ ಇದ್ದೀವಿ.
So, what does it mean to follow Jesus wholeheartedly?
ಯೇಸು ಸ್ವಾಮಿಯನ್ನ ಪೂರ್ಣ ಹೃದಯದಿಂದ ಹಿಂಬಾಲಿಸುವುದು ಅಂದ್ರೆ ಏನು?
So, see the way he went.
ಯೇಸು ಸ್ವಾಮಿ ಹೋದಂತ ರೀತಿಯನ್ನ ನೋಡಿ.
He was God,
ದೇವರಾಗಿದ್ದನು,
he became man.
ಮನುಷ್ಯನಾದನು.
That itself is a very big step down.
ಅದು ಬಹಳ ದೊಡ್ಡ ಆ ಒಂದು ಹೆಜ್ಜೆಯಾಗಿದೆ.
Okay, second step, as a man, He became a servant, a slave of others.
ಮನುಷ್ಯನಾಗಿದ್ದದ್ದು ನಂತರ ಆತನು ಇನ್ನೂ ತಳಕ್ಕೆ ಬಂದು ಒಬ್ಬ ದಾಸನ ರೂಪನ ಪಡೆದನು.
The servants were the ones who washed people's feet.
ದಾಸರು ಏನ್ ಮಾಡ್ತಾರೆ? ಇತರರ ಕಾಲುಗಳನ್ನ ತೊಳಿತಾರೆ.
So here are two steps. He came from God, he became man.
ಆ ದೇವರ ಸ್ವರೂಪದಿಂದ ಮನುಷ್ಯನಾದನು.
Then he became a servant of all men,
ಅದರಿಂದ ಕೆಳಗೆ ಬಂದು ಎಲ್ಲರ ಒಬ್ಬ ಸೇವಕನಾದ,
washing people's feet.
ಜನರ ಕಾಲುಗಳನ್ನ ತೊಳೆಯುವಂತದ್ದು.
But he didn't stop there. He went still further down.
ಅಲ್ಲಿ ನಿಲ್ಲಿಸ್ಲಿಲ್ಲ, ಇನ್ನೂ ತಳಕ್ಕೆ ಹೋದನು.
You think, what is lower than being a servant?
ನೀವು ಅನ್ಕೊಳ್ಬಹುದು, ಒಬ್ಬ ದಾಸನಿಗಿಂತ ತಳಕ್ಕೆ ಹೋಗುವಂತದ್ದು ಯಾವುದು ಅಂತ.
It says in verse eight, he humbled himself to be crucified on a cross.
ಇಲ್ಲಿ ನಾವು ನೋಡ್ತೀವಿ ಎಂಟನೇ ವಚನದಲ್ಲಿ, ತನ್ನನ್ನು ತಗ್ಗಿಸಿಕೊಂಡು ಶಿಲುಬೆಯ ಮರಣವನ್ನು ಹೊಂದಿದನು.
And in those days, only the worst criminals were crucified on a cross.
ಆ ದಿವಸದಲ್ಲಿ ನಾವು ನೋಡಿದ್ರೆ ಆ ಶಿಲುಬೆಯ ಮೇಲೆ ಒಬ್ಬನನ್ನ ಸಾಯಿಸ್ಬೇಕು ಅಂದ್ರೆ ಅದು ಒಬ್ಬ ದುಷ್ಟ ಒಬ್ಬ ಆ ಕೆಡುಕನಾಗಿರ್ಬೇಕು.
So even though he's not a criminal, he took the place of a criminal.
ಆತನು ಆ ಅಪರಾಧಿ ಆಗಿರ್ಲಿಲ್ಲ, ಆದ್ರೂ ಆ ಅಪರಾಧಿ ಸ್ಥಾನವನ್ನ ಹೊಂದಿಕೊಂಡನು ತಾನು.
So his first step, he became a man,
ಆ ಮೊದಲನೇ ಹೆಜ್ಜೆ ನಾವು ನೋಡ್ತೀವಿ, ಅವರು ಮನುಷ್ಯನಾದದ್ದು,
then he became a slave, a servant.
ಒಬ್ಬ ದಾಸನಾದನು. ಅದರ ನಂತರ
Then he was took the place of a criminal.
ನಂತರ ಅವನು ಒಂದು ಅಪರಾಧಿಯ ಸ್ಥಾನದಲ್ಲಿ ಸ್ಥಾನಕ್ಕೆ ಇಳಿದನು.
It was humility, humility, humility.
ಇದು ಏನ್ ತೋರಿಸುತ್ತೆ? ದೀನತೆ, ದೀನತೆ, ದೀನತೆಯನ್ನು ತೋರಿಸುತ್ತೆ.
And it says in verse five,
ಐದನೇ ವಚನದಲ್ಲಿ ಹೀಗೆ ಹೇಳುತ್ತೆ,
Philippians two five,
Philippi ಎರಡು ಐದು,
you must have the same attitude that Jesus had.
ಕ್ರಿಸ್ತ ಯೇಸುವಿನಲ್ಲಿದ್ದಂತ ಮನಸ್ಸು ನಿಮ್ಮಲ್ಲಿಯೂ ಇರಲಿ ಅಂತ ಹೇಳುತ್ತೆ.
So this is what it means to follow Jesus, going down, down, down. You also go in his footsteps and go down and down and down.
ಯೇಸು ಸ್ವಾಮಿಯನ್ನ ಹಿಂಬಾಲಿಸುವುದು ಅಂದ್ರೆ ಇದೇನೆ. ಯೇಸು ಸ್ವಾಮಿ ಬಂದಂತೆ ಇನ್ನು ತಳಕ್ಕೆ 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 ತನ್ನ ತಗ್ಗಿಸ್ಕೊಂಡು ಬರುವಂತದ್ದು.